ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು 97.9% Subscribe ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತುವುದನ್ನು ಮರೆಯಬೇಡಿ.
ಕೆಲಸ ಮಾಡುವಾಗ ಆಕಳಿಕೆ ಬರುತ್ತದೆ. ಆಕಳಿಕೆ ಬಂದರೆ ಕೆಲಸ ಅರ್ಧಕ್ಕೆ ನಿಲ್ಲುತ್ತದೆ. ಇದಕ್ಕೆ ಕಾರಣ, ನಾವು ಕಷ್ಟಪಟ್ಟು ಅಥವಾ ಕಷ್ಟಪಟ್ಟು ಕೆಲಸ ಮಾಡ್ತಿರ್ತೀವಿ. ರಾತ್ರಿ ನಿದ್ದೆ ಮಾಡಿದರೂ ಬೆಳಿಗ್ಗೆ ಆಕಳಿಕೆ ಬರುತ್ತದೆ ಅಥವಾ ಕೆಲಸ ಮಾಡುವಾಗ ಬರುತ್ತದೆ. ಇದಕ್ಕೆ ಕಾರಣ ಶನಿ ಅಂತ ಹೇಳ್ತೀವಿ. ಹೌದು, ಯಾರು 8, 17, 26 ಈ ದಿನಾಂಕದಲ್ಲಿ ಹುಟ್ಟಿರ್ತಾರೋ ಇವರಿಗೆ ಬೆಳಗ್ಗೆ ಆಗುವುದೇ 8 ಗಂಟೆಗೆ. ರಾತ್ರಿ ನಿದ್ದೆ ಬರುವುದಿಲ್ಲ, ಬೆಳಗ್ಗೆ ಬೇಗನೆ ಎದ್ದೇಳರು. ಯಾಕೆಂದರೆ ಇದು ಇವರ ಸ್ವಭಾವ ಆಗಿರುತ್ತದೆ. ಯಾರು ಶನಿವಾರ ಹುಟ್ಟಿರ್ತಾರೋ, ಯಾರಿಗೆ ಅಷ್ಟಮಿ ತಿಥಿ ಆಗಿರುತ್ತದೆಯೋ, ಯಾರದು ಮಕರ ಅಥವಾ ಕುಂಭ ಆಗಿರುತ್ತದೆಯೋ, ಅಥವಾ ಯಾರು 8, 17, 26 ಈ ದಿನಾಂಕದಲ್ಲಿ ಹುಟ್ಟಿರ್ತಾರೋ ಇವರಿಗೆ ಕಟಕ ರಾಶಿ ಅಥವಾ ಲಗ್ನದಲ್ಲಿ ಹುಟ್ಟಿದ ಸ್ನೇಹಿತರು ಇದ್ದೇ ಇರ್ತಾರೆ. ಇವರಿಗೆ 2, 11, 20, 29, 4, 13, 22, 31, 8, 17, 26, 28 ಈ ದಿನಾಂಕದ ಸ್ನೇಹಿತರು ಇದ್ದೇ ಇರ್ತಾರೆ. ಅಕಸ್ಮಾತ್ ಇದ್ದರೆ ಅವರಿಗೆ ಶನಿ ನೀಚನಾಗಿದ್ದರೆ ಇವರು ಮಂದವಾಗಿ ಇರ್ತಾರೆ, ಆಕಳಿಕೆ ಬರುತ್ತದೆ. 4 ಮತ್ತು 4 ಕೂಡಿದರೆ 8 ಬರುತ್ತದೆ. ಅಂದರೆ 2 ರಾಹುವಿನ ಫಲಿತಾಂಶವೇ ಶನಿ ಅಂತ ಅರ್ಥ ಆಗುತ್ತದೆ. ಅಂದರೆ ಸೋಮಾರಿತನ ಮತ್ತು ಸುಳ್ಳು ಇಬ್ಬರು ಸೇರಿದರೆ ಬರುವುದು ಮೈಗಳು ಅಂತ ಅರ್ಥ ಆಗುತ್ತದೆ. ಇದಕ್ಕೆ ದೋಷ ಪರಿಹಾರ ಮಾಡಿಕೊಳ್ಳಬೇಕು. ಅಂದರೆ ಈ ಅಂಶದವರು ಯಾವಾಗಲೂ ಪಾಸಿಟಿವ್ ಆಗಿರಬೇಕು. ಅದಕ್ಕೆ ಪಾಸಿಟಿವ್ ಆದವರ ಸಹವಾಸ ಮಾಡಬೇಕು. ಇಲ್ಲಾಂದರೆ ಕೆಟ್ಟವರ ಸಹವಾಸವೇ ಇವರ ಏಳಿಗೆ ಮತ್ತು ಅಭಿವೃದ್ಧಿ ಕಳೆದುಕೊಂಡು ಹಾಳು ಆಗುತ್ತದೆ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು, ಮಾಹಿತಿಗಳು ತಿಳಿಯಬೇಕಾದರೆ ನನ್ನ YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.